ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನು subscribe ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಇನ್ನು ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೆ ನೀವು ಸ್ಯಾರೀಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಇನ್ನು ಇವತ್ತು ಆ್ಯಕ್ಚುಲಿ ಒಂದು ಆಫರ್ ಇದೆ. ಎಲ್ಲ ಕೂಡ ಎಲ್ಲರಿಗೂ ಈ ಆಫರ್ ಅಂತೂ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಷ್ಟು ಸೂಪರ್ಬ್ ಆಗಿರುವಂಥ ಆಫರ್. ಈಗ ನಾನು ವೇರ್ ಮಾಡಿದ್ದೀನಲ್ಲ ಈ ಸ್ಯಾರೀಸಲ್ಲಿ ಆ್ಯಕ್ಚುಲಿ ನಮ್ಮ ಹತ್ರ ಇದು ತ್ರೀ ಪೀಸಸ್ ಮಾತ್ರ ಇದೆ. ಈ ತ್ರೀ ಪೀಸಸ್ಸಲ್ಲಿ ಟೂ ಪೀಸ್ ಒಬ್ಬರೇ ಬೈ ಮಾಡಿದವ್ರಿಗೆ ನಾವು ಇನ್ನೂ ಒಂದು ಏಯ್ಟ್ ಹಂಡ್ರೆಡ್ ರುಪೀಸ್ ವರ್ತ್ ಇರುವಂಥ ಸ್ಯಾರಿನ ನಾವು ಫ್ರೀ ಕೊಡ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ಈ ಸ್ಯಾರೀಸ್ನ ಎಲ್ಲಾನು ಇರೋದೇ ತ್ರೀ ಪೀಸಸ್ ನಮ್ಮ ಹತ್ರ. ಸೊ ಆದಷ್ಟು ಬೇಗ ನೀವೆಲ್ಲ ಬುಕ್ ಮಾಡ್ಕೊಳ್ಳಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಇನ್ನು ಇವತ್ತಿನ ಕಲೆಕ್ಷನ್ಸು ಹೈ ಡಿಮ್ಯಾಂಡಲ್ಲಿ ಇರುವಂಥ ಶಿಫಾನ್ ಸ್ಯಾರೀಸು. ಆ್ಯಕ್ಚುಲಿ ಈ ಸ್ಯಾರೀಸ್ ನಾನು ಆಲ್ರೆಡಿ ಒಂದ್ಸರಿ ವಿಡಿಯೋ ಮಾಡಿದ್ದೆ. ಸೊ ಎಲ್ಲಾನು ಔಟ್ ಆಫ್ ಸ್ಟಾಕ್ ಆಗಿತ್ತು. ಮತ್ತೆ ಹೈ ಡಿಮ್ಯಾಂಡ್ ಇರುವಂಥ ಸ್ಯಾರೀಸು ಮತ್ತೆ ಬೇರೆ ಬೇರೆ ಡಿಫ್ರೆಂಟ್ ಕಲರ್ಸಲ್ಲಿ ರೀಸ್ಟಾಕ್ ಆಗಿದೆ. ಇದು ನಾನು ತ್ರೀ ಆರ್ ಫೋರ್ ಟೈಮ್ಸ್ ತಂದಿದ್ದು, ಬಟ್ ನಾನು ವಿಡಿಯೋಗೆ ಒಂದೇ ಒಂದು ಮಿಕ್ಕಿದೆ ಅಂತ ಒಂದು ವಿಡಿಯೋದಲ್ಲಿ ಒಂದು ಸ್ಯಾರಿ ಮಾತ್ರ ತೋರಿಸಿದ್ದೆ. ಸೊ ಅದು ಕೂಡ ಔಟ್ ಆಫ್ ಸ್ಟಾಕ್ ಆಗೋಯ್ತು. ಈಗ ನಾನು ಮತ್ತೆ ರೀಸ್ಟಾಕ್ ಮಾಡಿಸಿದ್ದೆ. ಈಗಲೂ ಕೂಡ ಬರೀ ತ್ರೀ ಸ್ಯಾರೀಸ್ ಉಳಿದಿದೆ. ಅಷ್ಟು ಹೈ ಡಿಮ್ಯಾಂಡ್ ಇರುವಂಥ ಪ್ರೀಮಿಯಂ ಕ್ವಾಲಿಟಿ ಇರುವಂಥ ಶಿಫಾನ್ ಸ್ಯಾರೀಸ್ ಇದೆಲ್ಲ. ಸೊ ಲಿಮಿಟೆಡ್ ಸ್ಟಾಕ್ ಇದೆ. ಆದಷ್ಟು ಬೇಗ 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 ಎಲ್ಲರೂ ಪರ್ಚೇಸ್ ಮಾಡಿಬಿಡಿ. ಆಮೇಲೆ ಇದು ಸ್ಟಾಕ್ ಆಗೋದ್ರೆ ಮತ್ತೆ ಈ ಸ್ಟಾಕ್ ಬರುತ್ತೆ ಅನ್ನೋದೇ ಡೌಟು. ಯಾಕಂದ್ರೆ ಅಷ್ಟು ಫಾಸ್ಟ್ ಮೂವಿಂಗ್ ಅಲ್ಲಿ ಇದೆ ಈ ಸ್ಯಾರಿ. ಮತ್ತೆ ಎಲ್ಲಾನು ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ. ಮತ್ತೆ ತುಂಬಾ ಅಂದ್ರೆ ತುಂಬಾನೇ ಕಂಫರ್ಟಬಲ್ ಇರುತ್ತೆ. ಈಗ ಶಿಫಾನ್ ಫ್ಯಾಬ್ರಿಕ್ ಅಂದ್ರೆ ನಿಮ್ಗೆ ಗೊತ್ತಲ್ಲ ಎಷ್ಟು ಕಂಫರ್ಟಬಲ್ ಇರುತ್ತೆ ಅಂತ. ಈಗ ನಾನು ವೇರ್ ಮಾಡಿರುವಂತ ಸ್ಯಾರಿ ನೀವು ನೋಡ್ತಾ ಇರ್ಬೋದು. ಸ್ಯಾರಿ ಫುಲ್ಲು ಈ ತರ ಡಿಸೈನ್ ಬಂದಿದೆ. ಒಂಥರ ಇದು ಲೆಹೇರಿಯಾ ಡಿಸೈನ್ ಅಂತಾರಲ್ವಾ ಆ ಥರ. ಸೊ ಆ ಥರದ್ರಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಮತ್ತೆ ಸಿಂಪಲ್ ಜರಿ ಬಾರ್ಡರ್ ಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಈಗ ಮೈಸೂರು ಸಿಲ್ಕ್ಗೆಲ್ಲ ಕೊಡ್ತಾರಲ್ಲ ಆ ಥರ ಜರಿ ಬಾರ್ಡರು ತುಂಬಾನೇ ಸೂಪರ್ಬ್ ಆಗಿದೆ. ತುಂಬಾ ಅಂದ್ರೆ ತುಂಬಾ ಹಾಸಮ್ ಆಗಿದೆ. ಎರಡೂ ಕಡೆನೂ ಸಿಂಪಲ್ ಬಾರ್ಡರೇ ಇದೆ. ಇನ್ನು ನೋಡಿ ಎಷ್ಟು ನೀಟಾಗಿ ಕೂತಿದೆ ನೆರಿಗೆ ಅಂತ ನೋಡಿ. ಪ್ಲೀಟ್ಸ್ ಎಲ್ಲ ಎಷ್ಟು ಸೂಪರ್ಬ್ ಆಗಿದೆ. ಯಾರ ಹೆಲ್ಪು ಬೇಕಿಲ್ಲ ಈ ಸ್ಯಾರಿನ ನಾವು ವೇರ್ ಮಾಡೋದಕ್ಕೆ ನೋಡಿ. ಮತ್ತೆ ಪಲ್ಲು ಈ ಥರ ಸಿಂಪಲ್ ಆಗಿ ಕೊಟ್ಟಿದ್ದಾರೆ. ಮತ್ತೆ ಟ್ಯಾಸಲ್ಸ್ ಕೂಡ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲಾನು. ಒಂದಕ್ಕಿಂತ ಒಂದು ಹಾಸಮ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಇನ್ನ ಈಗ ನೆಕ್ಸ್ಟ್ ಕಲರ್ ನೋಡೋಣ. ನನ್ನ ನೆಕ್ಸ್ಟ್ ಕಲರ್ ತುಂಬಾ ಅಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿರುವಂತ ಪರ್ಪಲ್ ಕಲರ್. ತುಂಬಾನೇ ಹಾಸಮ್ ಆಗಿದೆ ಡಿಸೈನ್ಸು ಮತ್ತೆ ಕಲರ್ಸ್ ಎಲ್ಲಾನು. ನೋಡಿ ಎಷ್ಟು ಸೂಪರ್ ಆಗಿದೆ. ಒಂದಕ್ಕಿಂತ ಒಂದು ಸೂಪರ್ ಆಗಿರುವಂತ ಕಲರ್ಸ್. ಇದು ಸೇಮ್ ನಾನು ವೇರ್ ಮಾಡಿರೋ ತರನೇ ಇದೆ, ಏನು ಚೇಂಜಸ್ ಇಲ್ಲ. ಸೇಮ್ ಪಲ್ಲು ಸೇಮ್. ಮತ್ತೆ ಇದಕ್ಕೆ ಬ್ಲೌಸಸ್ ಹೇಳಿಲ್ಲ. ಬ್ಲೌಸ್ ಎಲ್ಲ ಪ್ಲೈನ್ ಫ್ಯಾಬ್ರಿಕ್ ಬಂದು ಇದೆ. ಸೀರೆ ಯಾವ ಕಲರ್ ಇದೆ ಅದೇ ಕಲರ್ ಅಲ್ಲಿ ಪ್ಲೈನ್ ಫ್ಯಾಬ್ರಿಕ್ ಬಂದು ಈ ತರ ಜರಿ ಬಾರ್ಡರ್ ಬರುತ್ತೆ ಎಲ್ಲಾ ಸ್ಯಾರೀಸ್ಗೂ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ.
ಇನ್ನು next colour very very trendy ಆಗಿರುವಂಥ ಆನಿಯನ್ ಪಿಂಕ್ ಕಲರ್, ತುಂಬಾನೇ ಚೆನ್ನಾಗಿದೆ ನೋಡಿ. ಸೂಪರ್ ಆಗಿದೆ ಎಲ್ಲ ಕಲೆಕ್ಷನ್ಸ್ ಕೂಡ. ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಂಬಿಡಿ. ಇನ್ನು ಈ ಸ್ಯಾರೀಸ್ಗೆ ನಾವು ಒಂದು ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಕೊಡ್ತಾ ಇದ್ದೀವಿ. ಇನ್ನು ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ offer price thousand ninety nine rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಯಾರು ಕೂಡ ಡಿಲೇ ಮಾಡಬೇಡಿ. ಮತ್ತೆ ತುಂಬಾ ಅಂದ್ರೆ ತುಂಬಾನೇ ಲಿಮಿಟೆಡ್ ಸ್ಟಾಕ್ ಇದೆ. ಇನ್ನು ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ತುಂಬ ಇದು ಕೂಡ ಅಷ್ಟೇ ಶಿಫಾನ್ ಫ್ಯಾಬ್ರಿಕ್, ತುಂಬಾನೇ ಬ್ಯೂಟಿಫುಲ್ ಆಗಿದೆ, ತುಂಬಾ ಸಾಫ್ಟ್ ಆಗಿದೆ. ಆಕ್ಚುಲಿ ತುಂಬಾನೇ ಫಾಸ್ಟ್ ಮೂವಿಂಗ್ ಅಲ್ಲಿ ಇರುವಂತ ಸ್ಯಾರಿನೇ ಇದು ಕೂಡ. ಈ ಸ್ಯಾರಿಗೆ ಒಂದು ಅಕೋಬಾ ಬ್ಲೌಸ್ ಬಂದಿದೆ ನೋಡಿ, ಬ್ಲ್ಯಾಕ್ ಕಲರ್ ಅಲ್ಲಿ. ಈ ಬ್ಲೌಸ್ ಫ್ಯಾಬ್ರಿಕ್ ಅಷ್ಟೇ ತುಂಬಾನೇ ಚೆನ್ನಾಗಿದೆ ನೋಡಿ. ಹಕೋಬಾ ಅಂತಾರಲ್ವಾ, ಆವಾಗೆಲ್ಲ ಬರ್ತಾ ಇತ್ತಲ್ಲ ಆ ಥರದ್ರಲ್ಲಿ, ಆ ಥರ ಪ್ಯಾಟರ್ನ್ ಅಲ್ಲೇನೆ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಬ್ಲೌಸ್ ಎಲ್ಲ ನೋಡಿ, ತುಂಬಾ ಅಂದ್ರೆ ತುಂಬಾ ಆಸಮ್ ಆಗಿದೆ. ಈ saree price actually eight hundred rupees ನಾವು ಸೇಲ್ ಮಾಡಿರೋದು. ಆಕ್ಚುಲಿ ಆಫ್ಲೈನಲ್ಲೇ ಇದು ವಿತೌಟ್ ಶಿಪ್ಪಿಂಗ್ ಚಾರ್ಜಸ್ ಸೇರೇನೆ ನಾವು ಏಯ್ಟ್ ಹಂಡ್ರೆಡ್ ಸೇವ್ ಮಾಡಿ ನಾವು ಏಯ್ಟ್ ಹಂಡ್ರೆಡ್ಗೆ ಸೇಲ್ ಮಾಡಿದ್ದೀವಿ. ಬಟ್ ಇವತ್ತು ನಾವು ನಿಮಗೆ ಒಂದು ಆಫರ್ ಕೊಡ್ತಾ ಇದ್ವಿ. ಆ ಆಫರ್ ಏನಂತ ಅಂದರೆ ಆ್ಯಕ್ಚುಲಿ ಈ ಇವಾಗ ನಾನು ನಿಮ್ಗೆ ತೋರಿಸಿದ್ನಲ್ಲ ಫಸ್ಟು ಈ ನಾನು ವೇರ್ ಮಾಡಿರೋವಂಥ ಸ್ಯಾರಿ, ಈ ಸ್ಯಾರಿಯಲ್ಲಿ ಆ್ಯಕ್ಚುಲಿ ನಮ್ಮದು ತ್ರೀ ಪೀಸಸ್ ಮಾತ್ರ ನಾನು ನಿಮಗೆ ತೋರಿಸ್ದೆ. ಈಗ ನಮ್ಮ ಹತ್ರ ಅವೈಲಬಲ್ ಇರೋದು ತ್ರೀ ಪೀಸಸ್ ಮಾತ್ರ. ಯಾರು ಟೂ ಪೀಸ್ನ ಫಸ್ಟ್ ತಗೋತಿರೋ, ಎರಡು ಸ್ಯಾರಿನ ಯಾರು ಪರ್ಚೇಸ್ ಮಾಡ್ತಿರೋ ಅವರಿಗೆ ಈ ಏಯ್ಟ್ ಹಂಡ್ರೆಡ್ ರುಪೀಸ್ ವರ್ತಿರೋ ಅಂತ ಸ್ಯಾರಿನ ನಾವು ನಿಮಗೆ ಫ್ರೀ ಕೊಡ್ತಾ ಇದ್ದೀವಿ ನೋಡಿ. ಏಯ್ಟ್ ಹಂಡ್ರೆಡ್ ರುಪೀಸ್ ವರ್ತಿರುವಂಥ ಸ್ಯಾರಿ ಮತ್ತೆ ಆಕ್ಚುಲಿ ಡಿಸೈನರ್ ಬ್ಲೌಸ್ ಕೂಡ ಇದೆ ನಿಮಗೆ. ಈ ಆಫರ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬುಕ್ ಮಾಡ್ಕೊಂಬಿಡಿ. ಯಾರು ಫಸ್ಟ್ ಆಕ್ಚುಲಿ ಇರೋದೇ ತ್ರೀ ಸ್ಯಾರೀಸು, ಯಾರು ಫಸ್ಟ್ ಟೂ ಸ್ಯಾರೀಸ್ನ ಅಂದ್ರೆ ಒಬ್ರೇನೆ ಟೂ ಸ್ಯಾರೀಸ್ ಪರ್ಚೇಸ್ ಮಾಡಬೇಕು, ಅವರಿಗೆ ಮಾತ್ರ ಈ ಸ್ಯಾರಿ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಸೊ ಎಲ್ಲರೂ ಆದಷ್ಟು ಬೇಗ ಬುಕ್ ಮಾಡ್ಕೊಬಿಡಿ, ಯಾರು ಕೂಡ ಡಿಲೇ ಮಾಡಬೇಡಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ, ಈ ಸ್ಯಾರೀಸ್ ಕಲೆಕ್ಷನ್ಸ್ ಯಾವುದಾದ್ರೂ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, subscribe ಮಾಡಿ. Thank you.